ಎಲ್ಲರಿಗೂ ನಮಸ್ಕಾರ, welcome to my channel. ನಾನು Malavishwanath my lifestyle channel. ಎಲ್ಲ ಹೇಗಿದ್ದೀರಾ? ನಾನು ಬೆಳಗ್ಗೆನೇ 6 ಗಂಟೆ 6:30ಗೆ ಎದ್ದಿದ್ದೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಬೆಳಕು, ಎಷ್ಟು ಕತ್ತಲೆ ಆಗಿದೆ. ಅಂದರೆ ನಾನು ಲೈಟ್ ಹಾಕಿರೋದ್ರಿಂದ ಇಷ್ಟೊಂದು ಬೆಳಕಿದೆ, ಬಟ್ ಲೈಟ್ ಆಫ್ ಮಾಡಿದ್ರೆ ತುಂಬ ಕತ್ತಲೆ ಆಗುತ್ತೆ. ನೋಡಿದ್ರೆ ಲೈಟ್ ಆಫ್ ಮಾಡಿದ ತಕ್ಷಣ ಎಷ್ಟು ಕತ್ತಲೆ ಆಯಿತು ಅಂತ. ಬೆಳಗ್ಗೆ ಬೇಗ ಆಗುತ್ತೆ, ಸಂಜೆನೂ ಬೇಗ ಕತ್ತಲೆ ಆಗಿಬಿಡುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ತಿಂಗಳಿಂದನೂ ನೀವು ಬೆಳಗ್ಗೆ ಎಷ್ಟು ಬೇಗ ಆಗುತ್ತೋ ಸಂಜೆ ಅಷ್ಟೇ ಬೇಗ ಕತ್ತಲೆನೂ ಆಗುತ್ತೆ. ನನಗಂತೂ ಈ ಚಳಿಲಂತೂ ಆಷಾಢ ಆಗಿರೋದ್ರಿಂದ ಬೆಳಗ್ಗೆ ಎದ್ದೇಳೋದು ಅಂದರೆ ಸ್ವಲ್ಪ ಕಷ್ಟ ಆಗ್ತಿರುತ್ತೆ. ಬಟ್ ಏನು ಮಾಡೋದು, ಬೆಳಗ್ಗೆನೇ ಬೇಗ ಎದ್ದು ರೆಡಿ ಮಾಡಬೇಕು, ತಿಂಡಿ ಮಾಡಬೇಕು ಅಂತ ಎಷ್ಟೊಂದು ಜವಾಬ್ದಾರಿಗಳಿರುತ್ತಲ್ವ ಹೆಣ್ಮಕ್ಳಿಗೋಸ್ಕರ. ಹಾಗೆಯೇ ನನಗೂ ಅದೇ ಥರನೇ ಜವಾಬ್ದಾರಿಗಳಿದೆ. ನೋಡಿದ್ರಲ್ಲ ನನ್ನ ಅಡುಗೆ ಮನೆ ಎಷ್ಟು ಗಬ್ಬಾಗ್ಬಿಟ್ಟಿದೆ ಅಂತ. ನೈಟೆಲ್ಲ ಕ್ಲೀನು ಹಂಗಂಗೆ ಇಟ್ಬಿಟ್ಟು ಮಲ್ಕೊಂಬಿಟ್ಟಿದ್ದು ಟೈಮು ನೋಡಿ ಬೆಳಗ್ಗೆ 6, 6:15 ಆಗಿದೆ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದಾಗ. ಮಾರ್ನಿಂಗೇ ಲಾಗೋ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಜೊತೆಗೆ ಎಲ್ಲ ಏನು ನೈಟೆಲ್ಲ ಆಗಾಗೆ ಬಿಟ್ಟಿದ್ವಲ್ಲ, ಆಗ ಅದಕ್ಕೋಸ್ಕರ ಒಂದು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊತಾ ಇದ್ದೀನಿ. ನೋಡಿದ್ರಲ್ಲ ಎಷ್ಟು ಗಬ್ಬಾಗಿದೆ ಅಂತ. ಓಕೆ ಬನ್ನಿ, ಬೆಳಗ್ಗೆನೇ ಬೇಗ ಎದ್ದು ಲೋಗೋ ಸ್ಟಾರ್ಟ್ ಮಾಡ್ಕೊಂಡ್ನಲ್ಲ, ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣವೇ ಚಪಾತಿ ಹಿಟ್ಟನ್ನ ಮಿದ್ದಿ ಇಟ್ಬಿಟ್ಟಿದ್ದೀನಿ, ಏಕೆಂದರೆ ಅದೇ ಸ್ವಲ್ಪ ಟೈಮ್ ಹಿಡಿಯುತ್ತೆ ನನಗೆ ತಿಂಡಿ ಮಾಡೋಕ್ಕೆ. ಇವತ್ತು ಬೆಳಗ್ಗೆ ಏನು ಮಾಡ್ಕೊಳೋಣ ಅಂದ್ಕೊಂಡು ರೆಡಿ ಮಾಡಿದಾಗ ಚಪಾತಿ ಮತ್ತು ಬೀಟ್ರೋಟ್ ಇತ್ತು. ಸೊ ಬೀಟ್ರೋಟ್ ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡೋಣ ಅಂದ್ಕೊಂಡೆ. ಹಾಗೆ ಅನ್ನ ಎಲ್ಲ ಮಿಕ್ಕಿತ್ತಲ್ವ, ಅದನ್ನೆಲ್ಲ ಒಂದು ಪಾತ್ರೆಗೆ ಎಲ್ಲ ಎತ್ತಿಟ್ಕೊತಾ ಇದ್ದೀನಿ. ಏಕೆ ತೊಳೆಯೋಕೆ ಹಾಕ್ಕೊಬೇಕಲ್ಲ ಪಾತ್ರೆನ. ಬೆಳಗ್ಗೆ ಹೆಂಗೋ ತಿಂಡಿ ಎಲ್ಲ ಮಾಡ್ಬೋದು, ಬಟ್ ಪಾತ್ರೆ ತೊಳೆಯೋದಂತ ಇದೆಯಲ್ಲ ಅದೇ ಒಂಥರ ಹಿಂಸೆ ನನಗೆ. ಆದ್ರೂ ಪರವಾಗಿಲ್ಲ, ಏಕೆಂದರೆ ಮನೇಲಿ ಮಾಡಲೇಬೇಕಲ್ವ ಎಲ್ಲ ಕೆಲಸ ಆದಮೇಲೆ. ಸೊ ಹಾಗಾಗಿ ನಾನು ಎಲ್ಲ ರೊಟೇಷನ್ ಹಾಗೆ ಕ್ಲೀನಾಗಿ ಮಾಡ್ಕೊಂಡು ಹೋಗ್ತೀನಿ. ಬೆಳಗಿನ ಟೈಮ್ ಎಲ್ಲ ಹೆಣ್ಮಕ್ಳಿಗೂ ಇದೇ ಥರ ರೊಟೇಷನ್ ಸ್ಟಾರ್ಟ್ ಆಗುತ್ತೆ ನನ್ನ ಪ್ರಕಾರ ಅದೇನೇ ಅಂದ್ಕೊತೀನಿ. ಏಕೆಂದರೆ ಎಲ್ಲ ಮದುವೆ ಆದಮೇಲಂತೂ ಇದೇ ಥರ ರೊಟೇಷನು. ಮದುವೆಗಿಂತ ಮುಂಚೆ ಅಮ್ಮರೆಲ್ಲ ಮಾಡ್ತಾಯಿದ್ರು, ಅಮ್ಮಗೆ ಸ್ವಲ್ಪ ಎಲ್ಪ್ ಮಾಡಿಕೊಂಡು ಹಾಗೆ ಹೀಗೆ ಅಂತ ಕತೆ ಕಳೀತೀವಿ. ಬಟ್ ಮದುವೆ ಆದಮೇಲೆ ಗೊತ್ತಾಗೋದು ಒಂದು ಜವಾಬ್ದಾರಿ ಅಂತ ಹೇಗಿರುತ್ತೆ ಅಂತ. ಏಕೆಂದರೆ ಒಂದು ಹೆಣ್ಣು ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋದಾಗ್ಲೇ ಅಲ್ವಾ ಅವರಿಗೆ ಜವಾಬ್ದಾರಿ ಅಂತ ಬರೋದು. ಅಲ್ಲಿಗಂಟ ಅಪ್ಪ ಅಮ್ಮನ ಜೊತೆ ಆರಾಮಾಗಿ ಅಲ್ಲಿ ಇಲ್ಲಿ ಕಾಲ ಕಳೆಯೋದು, ಇಲ್ಲ ಅಂದರೆ ಏನಾದರೂ ಏನು ಸ್ಕೂಲಿಗೆ ಹೋಗೋದು, ಕಾಲೇಜಿಗೆ ಹೋಗೋದು, ಏನಾದರೂ ಒಂದು ಇದ್ದೇ ಇರುತ್ತೆ. ಇಲ್ಲ ಕೆಲ್ಸಕ್ಕೆ ಹೋಗೋರಿಗೆ ಕೆಲಸ ಅಂತ ಇದ್ದೇ ಇರುತ್ತೆ. ಬಟ್ ಮದುವೆ ಆದಮೇಲೆ ಯಾವ ಥರ ಜವಾಬ್ದಾರಿಗಳಿರುತ್ತೆ ಅಂದರೆ ಎಲ್ಲ ಪ್ರತಿಯೊಂದೂ ಹಣಿ ಹಣಿಯಾಗಿ ಎಲ್ಲ ಮಾಡ್ಕೊಂಡು ಹೋಗಬೇಕು. ಏನು ಮನೆ ರೇಷನಿಂದ ಹಿಡ್ದು ಗಂಡನ ಜವಾಬ್ದಾರಿಯಿಂದ ಹಿಡ್ದು ಪ್ರತಿಯೊಂದೂ ಅತ್ತೆ ಮಾವ ನೋಡ್ಕೊಳೋದ್ರಿಂದ ಹಿಡ್ದು ಎಲ್ಲ ರೀತಿಯಾದ ಜವಾಬ್ದಾರಿಗಳು ಹೆಣ್ಮಕ್ಳಿಗೆ ಅಂತಲೇ ಇರುತ್ತೆ. ಯಾಕೆ ಹೆಣ್ಮಕ್ಳಿಗೆ ಮಾತ್ರನೇ ಇರುತ್ತೆ ಅನ್ನೋದೇ ಒಂದು ಕ್ವಶನ್ಸು. ಬಟ್ ಹೆಣ್ಣಿಗೋಸ್ಕರ ಏನು ಶಿವನೇ ಪಾರ್ವತಿಗೋಸ್ಕರನೇ ಎಷ್ಟು ದಿನ ತಪಸ್ಸು ಮಾಡಿದಾನಲ್ವ, ಅದೇ ಥರನೇ ನಾವು ತಪಸ್ಸು ಮಾಡಿ ನನ್ನ ಗಂಡನ ನಾವು ಪಡ್ಕೊಂಡಿರ್ತೀವಿ. ಬಟ್ ಆದ್ರೂ ಅವರು ನಮ್ಮನ್ನು ಅರ್ಥ ಮಾಡ್ಕೊಬೇಕು, ನಾವು ಅರ್ಥ ಮಾಡ್ಕೊಂಡು ಹೋಗಬೇಕು. ಅರ್ಥ ಮಾಡ್ಕೊಂಡ್ರೇ ಜೀವನ. ಜೊತೆಗೆ ಏನು ಕೂಡಿ ನಡೆದ್ರೇ ಸ್ವರ್ಗ ಸುಖ ಅಂತ ಗಾದೆನೇ ಇದೆಯಲ್ಲ, ನಾವೆಷ್ಟು ಚೆನ್ನಾಗಿ ನೋಡ್ಕೊತೀವೋ ಅದೇ ಥರನೇ ಅವರು ನಮ್ಮನ್ನು ನೋಡ್ಕೊತಾರೆ. ಬಟ್ ಏನಪ್ಪ ಅಂತಂದರೆ ನಾವು ಮನೇನ ಎಷ್ಟು ನೀಟಾಗಿ ಇಟ್ಕೊಂಡಿರ್ತೀವೋ ನಮ್ಮ ಯಜಮಾನ್ರು ಅಷ್ಟೇ ನಮ್ಮನ್ನು ಖುಷಿಯಾಗಿ ಇಟ್ಕೊತಾರೆ ಅಂತ ನನ್ನದೊಂದು ಅಭಿಪ್ರಾಯ. ಏಕೆ ಅಂತಂದರೆ ದುಡ್ದು ಏನು ಸುಸ್ತಾಗಿ ಬರೋ ಗಂಡನ್ನ welcome ಮಾಡ್ಕೊಳೋದೇ ಹೆಣ್ಮಕ್ಳಲ್ಲ, ಹೆಂಗಸರು ಅಂದರೆ ಹೆಂಡ್ತಿನೇ. ಸೊ ಹಾಗಾಗಿ ಮನೆ ತುಂಬ ನೀಟಾಗಿ ಇಟ್ಕೊಳ್ಳಿ ಮತ್ತು ನೀವು ನೀಟಾಗಿರಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಏಕೆಂದರೆ ಸುಸ್ತಾಗಿ ಹೊರಗಡೆಯಿಂದ ಗಂಡ ಬಂದಿದ ತಕ್ಷಣ ಮನೆ ನೀಟಾಗಿದ್ದರೆ ಅವ್ರಿಗೆ ಒಂಥರ ಖುಷಿ ಆಗುತ್ತೆ. ಜೊತೆಗೆ ನಾವೂ ಅಷ್ಟೇ ಅಷ್ಟೇ ಚೆನ್ನಾಗಿ ನೀಟಾಗಿದ್ದರೆ ಅದೇ ಥರನೇ ಖುಷಿಯಾಗುತ್ತೆ. ನಾನು ಏನೇನು ರೆಡಿ ಮಾಡ್ಕೊತೀನಿ ಅಂತ ಈಗ ತೋರಿಸ್ಕೊಂಡು ಹೋಗ್ತೀನಿ. ಜಸ್ಟ್ ನಾನು ಏನು ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಅಷ್ಟೇ ನಾನಿಲ್ಲಿ ತೊಗೊಂಡಿದ್ದೀನಿ. ಮತ್ತು ಕಡಲೆಬೇಳೆ. ಇದನ್ನು ಯಾವ ಥರ ರೊಟೀನ್ ಮಾಡ್ಕೊಂಡಿದ್ದೀನಿ ಅಂತ ನೋಡ್ಕೊಂಡೋಗಿ.
ಹಾಗೆ ಒಂದು ಕಡಾಯಿ ಇಟ್ಕೊಳ್ಳಿ. ಆ ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬಿಸಿ ಮಾಡ್ಕೊಳ್ಳಿ. ಬಿಸಿ ಆಗಿದ ತಕ್ಷಣ ನಾನು ಸ್ವಲ್ಪ ಸಾಸಿವೆ ಹಾಕ್ಕೊತೀನಿ. ಏಕೆ ಅಂತಂದರೆ ಅದು ಚೆನ್ನಾಗಿ ಏನು ಪಟ ಪಟ ಅಂತ ಅನ್ನಬೇಕು. ಜೊತೆಗೆ ನಾನು ಕಡಲೆಬೇಳೆ ಅಂತಂದ್ನಲ್ಲ, ಕಡಲೆಬೇಳೆನೂ ಆ್ಯಡ್ ಮಾಡ್ಕೊತೀನಿ. ನೀವು ಅಷ್ಟೇ ಏನು ಮಾಮೂಲಿ ಬೀಟ್ರೋಟ್ ಪಲ್ಯ ಮಾಡೋದಾದರೆ ಇದೇ ಥರನೇ ಮಾಡಿ. ಏಕೆಂದರೆ ಬರೀ ಬೀಟ್ರೋಟೇ ತಿಂದರೆ ಚೆನ್ನಾಗಿರಲ್ಲ. ಸೊ ಹಾಗಾಗಿ ಅದ್ರ ಜೊತೆಗೆ ಕಡಲೆಬೇಳೆ ಇದ್ರೇ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಸಿಗುತ್ತೆ ಬಾಯಿಗೆ. ನಾನಿಲ್ಲಿ ಕಡಲೆಬೇಳೆ ಮತ್ತು ಏನು ಇದು ಹಾಕ್ಕೊಂಡಿದ್ದೀನಿ ಸಾಸಿವೆನ. ಅದು ಹಾಕ್ಕೊಂಡು ಸ್ವಲ್ಪ ಏನು ಮಾಡಿಸ್ಕೊತಾ ಇದ್ದೀನಿ. ಮಾಡಿಸ್ಕೊಂಡಿದ ತಕ್ಷಣವೇ ನಾನಿಲ್ಲಿ ಮೆಣಸಿನ್ಕಾಯಿ ಏನು ಹೆಚ್ಚಿಟ್ಕೊಂಡಿದ್ದೆ ಅದನ್ನು ಇಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮತ್ತು ನಾನಿಲ್ಲಿ ಯಾವುದೇ ರೀತಿ ಖಾರದ ಪುಡಿ ಆಗಲಿ ಏನೂ ಆ್ಯಡ್ ಮಾಡ್ಕೊಳಲ್ಲ, ನನಗೆ ಅಷ್ಟೇ ಸಾಕು ಖಾರ. ಬೇಕು ನಿಮಗೆ ಖಾರ ಅಂತಲೇ ನೀವು ಸ್ವಲ್ಪ ಆ್ಯಡ್ ಮಾಡ್ಕೊಬೋದು. ಓಕೆ, ಅದಾಗಿದ ತಕ್ಷಣ ಸ್ವಲ್ಪ ಅದು ಮಾಡಿಸ್ಕೊಂಡಾಗಿದ ತಕ್ಷಣ ಈರುಳ್ಳಿನ ಮಾಡಿಸ್ಕೊಳ್ಳಿ. ಈರುಳ್ಳಿನೂ ಅಷ್ಟೇ ಸ್ವಲ್ಪ ಅದೇ ಟೈಮ್ ಹಿಡಿಯೋದು, ಕಂದು ಬಣ್ಣ ಬರೋ ತನಕ ಟೊಮೊಟೊ ಮತ್ತು ಈರುಳ್ಳಿ ಮಾಗಿಸ್ಕೊಳೋದು ಸ್ವಲ್ಪ ಆದಷ್ಟು ಮಾಡಿಸ್ಕೊಳ್ಳಿ. ಮತ್ತು ಇಲ್ಲಿ ನಾನೇನು ಕರಿಬೇವು ತೊಗೊಂಡಿದ್ದೀನಿ, ನಾನು ಇವಾಗ ಅಪ್ಲೈ ಮಾಡ್ಕೊತೀನಿ. ಫಸ್ಟೇ ಅಪ್ಲೈ ಮಾಡಿಕೊಂಡ್ರೆ ಅದು ಸ್ವಲ್ಪ ಮಾಡೋ ಥರ ಅಂದರೆ ಬೇಗ ಅದು ಚಟಪಟ ಅಂದ್ಕೊಂಡು ಇದಾಗ್ಬಿಡುತ್ತೆ. ಸೊ ಹಾಗಾಗಿ ನಾನು ಈರುಳ್ಳಿ ಜೊತೆ ಅದನ್ನು ಮಾಡಿಸ್ಕೊತಾ ಇದ್ದೀನಿ. ನೀವು ಬೇಕು ಅಂತಲೇ ಫಸ್ಟೇ ಆ್ಯಡ್ ಮಾಡ್ಕೊಬೋದು, ಅದು your choice. ಮತ್ತು ಅದಾದಮೇಲೆ ನಾನು ಟೊಮೊಟೊ ಏನಿದೆ ಅದು ಹುಳಿಗೆ, ನಾನು ಹುಳಿಗೆ 2 ಟೊಮೊಟೊ ಹಾಕ್ಕೊಂಡಿದ್ದೀನಿ, ಹುಳಿ ಟೊಮೊಟೊ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಸಿಹಿ ಟೊಮೊಟೊ ಹಾಕ್ಕೊಂಡ್ರೆ ಒಂದು 3 ತೊಗೊಳ್ಳಿ ಸಾಕು. ಅದ್ರ ಜೊತೆಗೆ ಉಪ್ಪು ಹಾಕ್ಕೊಂಡಿದ್ದೀನಿ, ಅದು ಬೇಗ ಮಾಡ್ಕೊಳ್ಳಿ ಅಂತ.
ನೀವು ನಾನು ಇವಾಗಲೇ ಜಾಸ್ತಿ ಉಪ್ಪು ಹಾಕ್ಕೊಂಡಿದ್ದೀನಿ, ಮತ್ತು ಏಕೆಂದರೆ ಬೀಟ್ರೋಟ್ಗೆ ಹಾಕ್ಕೊಂಡ್ರೆ ಅವಾಗ ಸರಿ ಹೋಗಲ್ಲ. ಈಗ ಹಾಕ್ಕೊಂಡ್ರೆ ಕ್ಲೀನಾಗಿ ಅದೆಲ್ಲ ಇಟ್ಕೊಂಡಿರುತ್ತೆ ಉಪ್ಪು. ಹಾಗಾಗಿ ನಾನು ಈಗಲೇ ಉಪ್ಪು ಹಾಕ್ಕೊಂಡಿದ್ದೆ. ಅದೆಲ್ಲ ಏನು ಮಾಗಿಸ್ಕೊಂಡಿದ್ದ ತಕ್ಷಣವೇ ನಾನೇನು ತುರಿದಿಟ್ಕೊಂಡಿದ್ದೆ ಬೀಟ್ರೋಟ್ನ, ಅದನ್ನು ಈಗ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಉಡಿ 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 ಉಡಿಯಾಗಿ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಏಕೆಂದರೆ ಅದು ಸ್ವಲ್ಪನೂ ನಾವು ತುರಿಬೇಕಾದ್ರೆ ನೀರಾಗಿರುತ್ತೆ. ನೀವು ಬೇಯೋಕ್ಕೆ ಸ್ವಲ್ಪ ನೋಡಿಕೊಂಡು ನೀರು ಹಾಕ್ಕೊಂಡು ಬೇಯಿಸ್ಕೊಳ್ಳಿ, ಓಕೆನಾ? ಏಕೆಂದರೆ ಅದು ಫಸ್ಟೇ ನೀರು ಹೊಡಿತಾ ಇರುತ್ತೆ. ಅದನ್ನು ನೀಟಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡು ಹೋಗಬೇಕು. ಕ್ಲೀನಾಗಿ ಅದನ್ನು ಮಿಕ್ಸ್ ಮಾಡಾದ್ಮೇಲೆ ನೋಡಿ ನೀರು ಎಷ್ಟು ಹಿಡ್ದಿದೆ ಅಂತ ನೋಡಿದ್ರಲ್ಲ, ಅದೇ ಬಿಡ್ತಾ ಇರುತ್ತೆ ನೀರು. ಸ್ವಲ್ಪ ಮಾತ್ರ ನೀರು ಹಾಕ್ಕೊಂಡು ಸ್ವಲ್ಪ ಕುದಿಸ್ಕೊಳ್ಳಿ. ಅದು ಕುದಿಸ್ಕೊಂಡಾಗಿದ ತಕ್ಷಣವೇ ನೀವೇನಿದೆ ಅದನ್ನು ರೆಡಿ ಮಾಡ್ಕೊಬೋದು. ನಾನೀಗ ಇದನ್ನು ಕುದಿಸ್ಕೊಂಡು ನಾನು ಆಫ್ ಮಾಡ್ಕೊತಾ ಇದ್ದೀನಿ. ಜೊತೆಗೆ ನಾನು ಚಪಾತಿ ಮಾಡ್ಕೊಬೇಕು ಅಂದ್ಕೊಂಡ್ನಲ್ಲ, ನಮ್ಮ ಯಜಮಾನ್ರಿಗೆ ಆಲ್ರೆಡಿ ಟೈಮ್ ಆಗಿತ್ತು. ಸೊ ಹಾಗಾಗಿ ಬೇಗ ಬೇಗ ಚಪಾತಿ ಉಜ್ಜಿಬಿಟ್ಟು ಅವರಿಗೆ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಚಪಾತಿ ಹರಿಯೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ಅವರು ಮಧ್ಯಾಹ್ನಕ್ಕೂ ಬಾಕ್ಸ್ ತೊಗೊಂಡು ಹೋಗ್ತಾರೆ. ಸೊ ಹಾಗಾಗಿ ನಾನು ಬೆಳಗ್ಗೆಗೆ ಅವರಿಗೆ ತಿನ್ನೋಕೆ ಇಲ್ಲೇ ಕೊಡ್ತೀನಿ ಮನೇಲಿ, ಮಧ್ಯಾಹ್ನಕ್ಕೆ ಬಾಕ್ಸ್ ತೊಗೊಂಡು ಹೋಗೋಕ್ಕೆ ಹಾಕ್ಕೊಡ್ತೀನಿ. ನೋಡಿದ್ರಲ್ಲ, ನಂದು ಇದೇ ರೀತಿ ಡೈಲಿ ರೊಟೇಷನ್ ಆಗ್ತಾನೆ ಇರುತ್ತೆ. ಜೊತೆಗೆ ನನಗೆ ಇವತ್ತು ನನ್ನ ನಾದಿನಿನೂ ಬರ್ತೀನಿ ಅಂತ ಅಂದಿದ್ದರು. ಸೊ ಹಾಗಾಗಿ ಅವರಿಗೂ ಸೇರಿಸಿ ಎಲ್ಲ ಜಾಸ್ತಿನೇ ಮಾಡಿದ್ದೆ. ಮತ್ತು ನಾನು ಚಪಾತಿನೂ ಅಷ್ಟೇ, ಏನು ನಾನೇನು ಇದೆಲ್ಲ ಯೂಸ್ ಮಾಡೋಲ್ಲ, ಕೈದೆಲ್ಲ ಯೂಸ್ ಮಾಡೋಲ್ಲ, ಕೈಯಲ್ಲೇ ಇದು ಮಾಡಿ ಪ್ರೆಸ್ ಮಾಡಿಬಿಟ್ಟು ಅದನ್ನು ಫುಲ್ಕ ಥರ ಬರೋ ಥರ ಮಾಡ್ತೀನಿ. ನಾನೇನು ಚಮಚ ಏನು ಯೂಸ್ ಮಾಡೋಕ್ಕೋಗಲ್ಲ. ನೋಡಿ ಎಷ್ಟು ಚೆನ್ನಾಗಿ ಊದ್ಕೊಂಬರ್ತಿದೆ ಅಲ್ಲ, ಏನು ಪೂರಿ ಥರ. ನನಗೆ ಈ ಥರ ಬಂದ್ರೇ ಚೆಂದ ಅದು, ಏಕೆಂದರೆ ತಿನ್ಬೇಕಾದ್ರೆ ಚೆನ್ನಾಗಿರುತ್ತೆ, ಸಾಫ್ಟ್ ಸಾಫ್ಟಾಗಿರುತ್ತೆ ಚಪಾತಿ ಮಾತ್ರ. ನೀವು ಇದೇ ಥರ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಜಾಸ್ತಿ ಅಂತಲೇ ನನ್ನ ಕೈಲೇ ಜಾಸ್ತಿ ಯೂಸ್ ಮಾಡೋದು. ಫಸ್ಟು ಮದುವೆಗಿಂತ ಮುಂಚೆ ಆ ಥರ ಎಲ್ಲ ಅಭ್ಯಾಸ ಇರಲಿಲ್ಲ. ಈಗ ಮದುವೆ ಆದಮೇಲೆ ಅದೆಲ್ಲ ಕಾಮನ್ ಆಗಿಬಿಟ್ಟಿದೆ ಲೇಡೀಸಿಗೆ ಅಲ್ವಾ? ನೀವೇನು ಹೇಳ್ತೀರಾ ಅಭಿಪ್ರಾಯಕ್ಕೆ? ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಇದನ್ನ ಶೇರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ಏನು ನಾದಿನಿ ಅಂತಂದರೆ ಮೈದ್ನನ ತಂಗಿ ಹೆಂಡ್ತಿ ಬಂದಿದ್ದರು. ಅವರು ಅಷ್ಟೇ, ಅವರು ಇದೇ ಥರನೇ ಚಪಾತಿ ಮಾಡಿ ಪಲ್ಯ ಮಾಡ್ತೀನಿ ಅಂತ ಅಂದಿದ್ರಂತೆ. ಬಟ್ ಅವರೂ ಇಲ್ಲಿಗೆ ಬಂದಿದ್ದರು. ಅಂದರೆ ನಾರ್ಮಲಾಗಿ ಅವರು ಕ್ಯಾಶುವಲಾಗಿ ಅವ್ರ ಯಜಮಾನ್ರು ಏನು ಕೆಲ್ಸಕ್ಕೆ ಹೋಗ್ತಾರಲ್ವ, ಒಬ್ಬರೇ ಇರೋಕ್ಕೆ ಬೇಜಾರಾಗುತ್ತೆ. ಸೊ ಹಾಗಾಗಿ ಬನ್ನಿ ಅಂತ ಅಂದಿದ್ದು. ಸೊ ಅವರು ಬಂದಿದ್ದರು. ಮಾಮೂಲಿ ಎಲ್ಲ ಬೆಳಗ್ಗೆನೇ ತಿಂಡಿ ಎಲ್ಲ ಆದಮೇಲೆ ನಾನು ಹೊಸ್ಲು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊತೀನಿ. ಏಕೆಂದರೆ ಫಸ್ಟೇ ಹೊಸ್ಲು ಪೂಜೆ ಮಾಡ್ಕೊಳಕ್ಕೆ ಇದು ಮಾಡಿದ್ರೆ ನಮ್ಮ ಯಜಮಾನಿಗೆ ತಿಂಡಿ ಬಾಕ್ಸಿಗೆ ಲೇಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ಫಸ್ಟು ಏನು ಅಡುಗೆ ಮನೆ ಏನು ಕೆಲಸ ಇದೆ ಅದನ್ನೆಲ್ಲ ಮುಗಿಸ್ಕೊಂಡಾದಮೇಲೆ ನಾನು ಆಚೆ ಬಂದು ಎಲ್ಲ ಕೆಲಸ ಮಾಡ್ಕೊಳೋದು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬೆಳಕು ಹರಿತಾ ಇದೆ ಅಂತ, ಬಿಸಿಲು ಹತ್ತುತ್ತಾ ಇದೆ. ಹಾಗೆ ನನ್ನ ಪಾಟ್ಗಳಿಗೆಲ್ಲ ನೀರು ಹಾಕಿ ಎಲ್ಲ ರೆಡಿ ಮಾಡ್ತಾ ಇದ್ದೆ. ನೋಡಿ, ಎಕ್ಕದ ಗಿಡ ಹಾಕಿದ್ದೆ, ತುಂಬ ಚೆನ್ನಾಗಿ ಬಂದಿದೆ ಮಾತ್ರ ಎಕ್ಕದ ಗಿಡ ಅಂತೂ. ಬಿಳಿ ಎಕ್ಕದ ಗಿಡ ಮನೆ ಮುಂದೆ ಇದ್ದರೆ ಚೆನ್ನಾಗಿರುತ್ತೆ ಅಂದೆ. ಮತ್ತು ನಾನು ನನ್ನ ಮಗಳಿಗೆ ಸ್ವಲ್ಪ ಶೀತ ಮತ್ತು ಕೆಮ್ಮು ಆಗಿತ್ತು. ಮತ್ತು ನನ್ನ ತಂಗಿ ಪಾಪಗೂ ಅವಳಿಗೂ ಅಷ್ಟೇ ಶೀತ ಕೆಮ್ಮು ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಮನೇಲೇ ಹಾಕ್ಕೊಂಡಿದ್ದೆ ತುಳಸಿನೂ ಮತ್ತು ದೊಡ್ಡ ಪತ್ರೆನೂ. ಅದನ್ನು ಕ್ಲೀನಾಗಿ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ನಮ್ಮ ಗಿಡದಲ್ಲೇ ಬಂದಿರೋದು. ಸೊ ಅದನ್ನೆಲ್ಲ ಕ್ಲೀನಾಗಿ ಏನು ಪೀಸ್ ಪೀಸ್ ಮಾಡಿಕೊಂಡು ಅದರಿಂದ ಏನು ಕಷಾಯ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿಕೊಂಡು, ಈ ವೆದರಿಗೆ ನಾರ್ಮಲಾಗಿ ಮಕ್ಕಳಿಗೆ ಶೀತ ಕೆಮ್ಮು ಆಗುತ್ತೆ, ಯಾರೂ ಭಯ ಪಡೋಕ್ಕೆ ಹೋಗಬೇಡಿ. ಮತ್ತು ಇನ್ನು ಹಾಸ್ಪಿಟಲ್ಗೆ ತೋರಿಸ್ತೀನಿ ಅಂತಂದರೆ ಹಾಸ್ಪಿಟಲಿಗೆ ತೋರಿಸಿ, ಬಟ್ ಮನೇಲಿ ನಾವು ಮನೆ ಮದ್ದನ್ನು ಯಾವ ಥರ ಮಾಡಿ ಕೊಡ್ಬೋದು ಅಂತ ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಏಕೆಂದರೆ ಅದರಿಂದ ಕೆಮ್ಮು ಶೀತ ಎಲ್ಲ ಬರುತ್ತೆ. ಮತ್ತು ಏನು ಕಫ ಏನು ಕಟ್ಟಿರುತ್ತೆ ಅದು ಬೇಗ ಒಡೆಯುತ್ತೆ. ಕಫ ಒಡೆದ್ರೆ ಸಾಕು, ಶೀತ ಕೆಮ್ಮು ಆಲ್ಮೋಸ್ಟ್ ನಿಂತಾಗೇನೆ ಮಕ್ಕಳಿಗೆ. ಸೊ ಹಾಗಾಗಿ ನಾನೇನು ಇಲ್ಲಿ 3 ಮೆಣಸು ಮತ್ತು 3 ಸಣ್ಣ ಸಣ್ಣದು ಬೆಳ್ಳುಳ್ಳಿ ತೊಗೊಂಡಿದ್ದೆ. ಅದನ್ನು ಸ್ವಲ್ಪ ಚೆನ್ನಾಗಿ ಕುಟ್ಕೊತಾ ಇದ್ದೀನಿ. ನೀವು ಇದೇ ಥರನೇ ಕುಟ್ಕೊಳ್ಳಿ, ಇಲ್ಲಾಂದರೆ ತೇಯ್ತೀನಿ ಅಂತಂದರೆ ತೇಯ್ದು ಹಾಕ್ಬೋದು. ಬಟ್ ತೇಯೋಕ್ಕೆ ಟೈಮ್ ಹಿಡಿಯುತ್ತೆ. ಸ್ವಲ್ಪ ಬೇಗ ಬೇಗ ಅದನ್ನು ಚೆನ್ನಾಗಿ ಏನು ಪುಡಿ ಪುಡಿ ಮಾಡಿಕೊಂಡು ಏನು ಚಟ್ಬಿಟ್ಟು ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಆ ಪಾತ್ರೆಗೆ ಪಾತ್ರೆಗೆ ಹಾಕ್ಕೊತೀರಲ್ಲ, ಪಾತ್ರೆಗೆ ಹಾಕ್ಕೊಂಡಾದ್ಮೇಲೆ ನೀವೇನು ಏನು ಅದನ್ನು ಕುದಿಸ್ತೀನಿ ಅಂತಂದರೆ ಕುದಿಸು ಕೊಡ್ಬೋದು. ಬಟ್ ನಾನಿಲ್ಲಿ ಅದೇ ಬೇಡ, ಕುದಿಸೋದೇನು ಬೇಡ, ಹಾಗೆ ನಾರ್ಮಲಾಗಿ ಯಾವ ಥರ ಮಾಡೋದು ಅಂತ ಇಲ್ಲಿ ತೋರಿಸ್ತೀನಿ, ನೋಡ್ಕೊಂಡೋಗಿ ನೋಡಿ. ಇದು ಪುಡಿ ಪುಡಿ ಆಗಿದೆ, ಸಣ್ಣ ಸಣ್ಣಕ್ಕಾಗಿದೆ. ಅದನ್ನು ಮತ್ತೆ ಒಂದು ಸ್ವಲ್ಪ ಕೈಲಿ ಇದು ಮಾಡಿಕೊಂಡೆ. ಮತ್ತು ನಾವೇನು ತೊಳೆದಿಟ್ಕೊಂಡಿದ್ವಿ ದೊಡ್ಡ ಪತ್ರೆನೂ ಮತ್ತು ಏನು ತುಳಸಿನೂ, ಇಲ್ಲಿ ಎರಡು ಥರ ತುಳಸಿ ಹಾಕೀನಿ, ಒಂದು ಕೃಷ್ಣ ತುಳಸಿ, ಒಂದು ಏನು ನಾರ್ಮಲ್ ತುಳಸಿ ಹಾಕೀನಿ. ಅದು ಎರಡನ್ನೂ ಕ್ಲೀನಾಗಿ ಹಿಂಡ್ಕೊತಾಯಿನಿ. ಹಿಂಡ್ಕೊಂಡು ಅದರಿಂದ ರಸ ತೆಗಿತಾಯಿನಿ. ರಸನ ಕ್ಲೀನಾಗಿ ತೆಗಿಬೇಕು, ಏಕೆಂದರೆ ಅದರಿಂದನೇ ಅಲ್ವಾ ಕ್ಲೀನಾಗಿ ಕಫ ಹೋಗೋದು. ಸೊ ಹಾಗಾಗಿ ನಾನಿಲ್ಲಿ ಕಫ ತೆಗಿತಾಯಿದ್ದೀನಿ. ಕಫ ತೆಗಿಯೋಕ್ಕೋಸ್ಕರ ಅದನ್ನು ಕ್ಲೀನಾಗಿ ಹಿಂಡ್ತಾ ಇದ್ದೀನಿ. ಹಿಂಡಾದ್ಮೇಲೆ ಅದು ಪೂರ್ತಿ ರಸ ಬರುತ್ತೆ. ಅಲ್ಲಿ ಗಂಟ ನೀವು ಅದನ್ನು ಚೆನ್ನಾಗಿ ಮಸಿಬೇಕು. ಮಸ್ಕೊಂಡು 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 ರಸನ ತೆಗಿತಾನೇ ಬನ್ನಿ. ಏಕೆಂದರೆ ಮಕ್ಕಳಿಗೆ ಏನು ಕಫ ಎಲ್ಲ ಜ್ವರಕ್ಕೆಲ್ಲ ನಾನು ಇದೇ ಥರನೇ ಮಾಡ್ಕೊಂಡು ಹೋಗೋದು. ನೋಡಿದ್ರಲ್ಲ, ಈ ಥರ ಆಗಿದೆ ನೋಡಿ. ನನ್ನ ಮಗಳು ಆಲ್ರೆಡಿ ಕುಡಿಯುತ್ತಾ ಇದ್ದಾಳೆ. ಚೆನ್ನಾಗಿದೆ ಅಮ್ಮ, ಆಗೋಯ್ತು ಅಷ್ಟೇ ಅವಳದು. ಅವಳಿಗೆ ಏನು ಕಷಾಯ ಗಿಷಾಯ ಎಲ್ಲ ಅವಳಿಗೆ ನಾರ್ಮಲ್ ಆಗಿಬಿಟ್ಟಿದೆ ಪಾಪ. ಈ ಪಾಪಗೆ ತುಂಬ ಅವಳು ಕುಡಿಯೋಂಗಿಲ್ಲ, ನಾವು ಬಿಡೋಂಗಿಲ್ಲ ಅನ್ನೋ ಥರ ಆಯಿತು. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you. Next ವೀಡಿಯೋದಲ್ಲಿ ಸಿಗೋಣ.